ನಾವು ತುಂಬ ಶಾಪಿಂಗ್ ಮಾಡ್ಕೊ ಬಂದಿದ್ದೀವಿ, ಸೊ ಅನ್ಬಾಕ್ಸಿಂಗ್ ವಿಡಿಯೋ ಮಾಡ್ತಿದ್ವಿ. Come let's do.
ನಾವು ಟೂ ಮೈಕ್ಸ್ ತಗೊಂಡಿದ್ದೀವಿ.
ಮೈಕ್ ಕೊಟ್ಟಿದ್ದಾರೆ,
ಕನೆಕ್ಟರ್ ಕೊಟ್ಟಿದ್ದಾರೆ.
ಕನೆಕ್ಟರ್ ಇದು ಸಿ ಟೈಪು, ಮತ್ತು this is iPhone connector. ಇದು ಯಾವುದಕ್ಕೆ ಬೇಕಂದ್ರೂ ಚೇಂಜ್ ಮಾಡಿ ಹಾಕೋಬೋದು. ಓಕೆ, ಚಾರ್ಜರ್ ಇದೆ ಒಳಗಡೆ. This is the charger.
R G B light ತೊಗೊಂಡಿದ್ದೀವಿ. So let's unbox it. Oh my god, bag ಕೊಟ್ಟಿದ್ದಾರೆ ಅದಕ್ಕೆ.
ಆ್ಯಕ್ಚುಲಿ ಚೆನ್ನಾಗಿದೆ ಬ್ಯಾಗು,
ಚೆನ್ನಾಗಿದೆ ಅಲ್ವಾ?
ಕ್ಯಾರಿ ಮಾಡೋಕ್ಕೆಲ್ಲ
ಆಗತ್ತೆ,
ಈಸಿ ಆಗುತ್ತೆ.
ಆ್ಯಂಡ್ ಆಲ್ಸೋ ಸೇಫ್ಟಿ ಕೂಡ ಇರುತ್ತೆ, ಎಲ್ಲೂ ಬಿದ್ದೋಗಲ್ಲ ಅಲ್ವಾ?
ಎಸ್, ಹೌದು. This is the light, ring light,
Oh my god, finally. So basically and we have a remote.
phone holder.
So ಎಲ್ಲಿ ನಾವು ಇಂಟೆನ್ಸಿಟಿ ಎಲ್ಲ ಇದರಿಂದಾನೇ ಲೈಟ್ change ಮಾಡಿ.
Okay, ಚಾರ್ಜರ್ ಕೊಟ್ಟಿದ್ದಾರೆ.
ಮತ್ತು ತ್ರೀ ಹೋಲ್ಡರ್ಸ್ ಕೊಟ್ಟಿದ್ದಾರೆ.
ಸ್ಟ್ಯಾಂಡ್ ಅನ್ಬಾಕ್ಸ್ ಮಾಡೋಣ. This is the stand. ನಾವು ಎಷ್ಟು ಬೇಕಂದ್ರೂ ಲೆಂತ್ ಫಿಕ್ಸ್ ಮಾಡ್ಕೋಬೋದು. ಇವಾಗ ಫಿಕ್ಸ್ ಮಾಡಿ ನೋಡೋಣ.
ಹೆಂಗೆ ಕಾಣಿಸುತ್ತೆ. ಸೊ ಇದು ಫೋನ್ ಹೋಲ್ಡರ್, ಮತ್ತೆ ಇದು ಕ್ಯಾಮ್ರಾಗೆ ಕ್ಯಾಮ್ರಾ ಕೂಡ ಫಿಕ್ಸ್ ಮಾಡ್ಕೋಬಹುದು. ಇದು ಆನ್ ಆರ್ ಆಫ್ ಮಾಡ್ಕೋಬಹುದು. ಇಲ್ಲಿ ಬಂದು colour change ಮಾಡ್ಕೊಳ್ಳೋದು.
A few moments later.
ಫಳಫಳ ಅಂತ ಹೊಳಿತಾ ಇದ್ದೀವಿ. Thanks for watching.